ಈ ಪ್ರಶ್ನೆಗಳಿಗೆ 8 ವಾಕ್ಯದಲ್ಲಿ ಉತ್ತರಿಸಿ. ಒಂದೇ ಪ್ರಶ್ನೆ ಇದೆ, 8 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಉದ್ದೇಶಗಳು ಯಾವುವು? ವಿವಿಧೋದ್ದೇಶ, ಮಲ್ಟಿಪರ್ಪಸ್ ಅಂತ ಹೇಳ್ತೀವಿ. ಸೊ ಅದರ ವಿವಿಧ ಉದ್ದೇಶಗಳು ಯಾವುವು ಅಂದ್ರೆ, ಒಂದು ನೀರಾವರಿಯ ಪೂರೈಕೆ, ಕೃಷಿ ಭೂಮಿಗೆ ನೀರಾವರಿಯನ್ನು ಪೂರೈಸುವುದು. ಎರಡನೇದಾಗಿ ಪ್ರವಾಹಗಳನ್ನ ನಿಯಂತ್ರಿಸುವುದು. ಹೆಚ್ಚು ಪ್ರವಾಹದಿಂದಾಗಿ ನೀರಿನ ಮಟ್ಟ ನದಿಗಳಲ್ಲಿ ಹೆಚ್ಚಾಗಿ ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ಸೊ ಅದನ್ನ ತಡೆಯೋದಿಕ್ಕೋಸ್ಕರ ಉದಾಹರಣೆ ದಾಮೋದರ್ ನದಿ, ಕೋಸಿ ನದಿ ಅಡ್ಡಲಾಗಿ ಕಟ್ಟಿರುವಂತಹ ಅಣೆಕಟ್ಟುಗಳು, ಪ್ರವಾಹ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡುವುದು. ಜಲವಿದ್ಯುತ್ ತಯಾರಿಕೆ. ಸೊ ಈ ಯೋಜನೆ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಆ ಒಂದು ನೀರನ್ನು ಉಪಯೋಗಿಸಿಕೊಂಡು ಜಲವಿದ್ಯುತ್ತನ್ನ ತಯಾರಿಸುವುದು. ಮಣ್ಣಿನ ಸವೆತ ನಿಯಂತ್ರಣ, ನಿರಂತರವಾಗಿ ನೀರಿನ ಹರಿವಿನಿಂದಾಗಿ ಮಣ್ಣು ಸವೆತ ಉಂಟಾಗತ್ತೆ. ಸೊ ಇದನ್ನ ತಪ್ಪಿಸುವುದು ಕೂಡ ಒಂದು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶ. ಒಳನಾಡಿನ ನೌಕಾಯಾನ, ಸೊ ಅಲ್ಲೇ ನೌಕಾಯಾನ ಮಾಡುವಂತಹ ಒಂದು ಲಭ್ಯತೆ, ಸೌಲಭ್ಯ ಕೂಡ ಇದರಿಂದಾಗಿ ಸಿಗತ್ತೆ. ಒಳನಾಡಿನ ಮೀನುಗಾರಿಕೆ, ಫಿಶರಿ, ಓಕೆನಾ. ಸೊ ಮೀನುಗಾರಿಕೆ ಕೂಡ ಇದು ಅತ್ಯುಪಯುಕ್ತವಾಗಿದೆ. ಮನರಂಜನೆ, ಸೊ ಅಣೆಕಟ್ಟು ನಿರ್ಮಿಸುವ ಉದ್ದೇಶದ ನಿರ್ಮಾಣದಿಂದಾಗಿ ಮನರಂಜನೆ ಕೂಡ ಜನರಿಗೆ ಸಿಗತ್ತೆ. ನೆಕ್ಸ್ಟ್ ಗೃಹ ಬಳಕೆ ಮತ್ತು ಕೈಗಾರಿಕೆಗಳಿಗೂ ಕೂಡ ಈ ಅಣೆಕಟ್ಟಿನ ಅಣೆಕಟ್ಟು ಅಥವಾ ಯೋಜನೆಗಳ ನೀರನ್ನ ಸರಬರಾಜು ಮಾಡಲಾಗುತ್ತೆ. ಈ ನಿರುಪಯುಕ್ತ ಭೂಮಿಯನ್ನು, ಬಂಜರು ಭೂಮಿಯನ್ನು ಕೂಡ ಕೃಷಿ ಭೂಮಿಯನ್ನಾಗಿ ಪರಿವರ್ತನೆ ಮಾಡುವಂತ ಶಕ್ತಿ ನೀರಾವರಿಗೆ ಇದೆ. ಸೊ ಆದ್ದರಿಂದ ಈ ನೀರಾವರಿ ಮೂಲಕ ನೀರನ್ನು ಹರಿಸಿದಾಗ ಕೆಲವೊಂದು ನಿರುಪಯುಕ್ತ ಭೂಮಿ ಕೂಡ ಕೃಷಿ ಭೂಮಿಯಾಗಿ ಕನ್ವರ್ಟ್ ಆಗ್ಬಹುದು. ಸೊ ಅರಣ್ಯಗಳ ಪೋಷಣೆ, ಇದು ಕೂಡ ಅರಣ್ಯಗಳ ನಿರ್ಮಾಣ ಮತ್ತು ಪೋಷಣೆ ಕೂಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳು. ಈ ಎಲ್ಲ ಉದ್ದೇಶಗಳನ್ನ ಇಟ್ಟುಕೊಂಡು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನ ಮಾಡಲಾಗಿದೆ.